Big boss season 11 ತಂಡ ಹಾಗೂ ಬಿಗ್ ಬಾಸ್ನ ವೀಕ್ಷಕರಿಗೆ ಇವತ್ತೊಂದು ದೊಡ್ಡ ಕೆಟ್ಟ ಸುದ್ದಿ ಇದೆ. ಅದೇನು ಸುದ್ದಿ ಅಂದರೆ, ಬಿಗ್ ಬಾಸ್ ಏನು ಶೋ ಇದೆಯಲ್ಲ, ಅದನ್ನು ನಿಲ್ಲಿಸಬೇಕು, ರದ್ದು ಮಾಡಬೇಕು ಅನ್ನುವಂಥ ಒಂದು ಆರ್ಡರ್ ಬಂದುಬಿಟ್ಟಿದೆ. ಅದೇನು ಅಂತ ಹೇಳ್ತೀನಿ ನೋಡಿ. ಅದಕ್ಕೂ ಮುಂಚೆ ಯಾರ್ಯಾರು ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಮುಂದೆ ಹೋಗೋಣ ಬನ್ನಿ. ಕಥೆ ಏನಪ್ಪ ಅಂದರೆ, ಬೆಂಗಳೂರು ನಗರ ಪ್ರದೇಶದ, ಅದರಲ್ಲೂ ಬೆಂಗಳೂರು ದಕ್ಷಿಣ ತಾಲೂಕಿನ ಮಾಳಿಗೊಂಡಿನಹಳ್ಳಿ ಸರ್ವೆ ನಂಬರ್ 128/1, ಅದರಲ್ಲೇನು ಪರ್ಮಿಷನ್ ಆಗಿರುತ್ತೆ, ಏನು NA ಆಗಿರುತ್ತೆ, ವಾಣಿಜ್ಯ ವ್ಯಾಪಾರ ಹಾಗೂ ವಸತಿಯೇತರ ಉದ್ದೇಶಕ್ಕೆ ಏನು ಲೈಸೆನ್ಸ್ ತೊಗೊಂಡಿರ್ತಾರೆ, ಅದು ರದ್ದಾಗಿದೆ. ಅದನ್ನು ಮಾನ್ಯ ಬೆಂಗಳೂರು ನಗರ ಜಿಲ್ಲಾಧಿಕಾರಿಗಳು ರದ್ದು ಮಾಡಿದರೆ. ಇವತ್ತು ಜಸ್ಟ್ ಇವತ್ತೇನು ಡೇಟ್, 9ನೇ ತಾರೀಕು ಜನವರಿ 2025ರಂದು ರಾತ್ರಿ 9 ಗಂಟೆ ಅಷ್ಟೊತ್ತಿಗೆ ಈ ನ್ಯೂಸ್, ಈ ಆರ್ಡರ್ ಹೊರಬಿದ್ದಿದೆ. ಅಲ್ಲಿಗೆ ಸ್ಥಳೀಯ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, PDOಗಳು ಆ ಬಿಗ್ ಬಾಸ್ ಶೋ ಮೇಲೆ ಆ ಆಯೋಜಕರಿಗೆ ಒಂದು ನೋಟಿಸನ್ನು ಕೊಟ್ಟಿದ್ದಾರೆ. ನೀವು ತುರ್ತಾಗಿ ಬಿಗ್ ಬಾಸ್ ಶೋವನ್ನು ನಿಲ್ಲಿಸಬೇಕು, ನಿಮ್ಮ ಈ ಹೊಲಕ್ಕೆ, ಈ ಆಸ್ತಿಗೆ, ಈ ಸರ್ವೆ ನಂಬರ್ಗೆ ಸಿಕ್ಕಂಥ ಏನು NA cancel ಆಗಿದೆ ಅನ್ನುವಂಥ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಅದಕ್ಕೆ ಕಾರಣ ಏನಂದರೆ, ರಾಘವೇಂದ್ರ ಆಚಾರ್ ಎನ್ನುವಂಥ ಪ್ರೆಸ್ ಕ್ಲಬ್ ಕೌನ್ಸಿಲ್ ಆಫ್ ಏನು ಬೆಂಗಳೂರು ನಗರದ ರಾಜ್ಯಾಧ್ಯಕ್ಷರು ಏನಾಗಿದ್ದಾರೆ, ಅವರು ಒಂದು DC ಅವರಿಗೆ ದೂರನ್ನು ಕೊಟ್ಟಿದ್ದಾರೆ. ಏನು ದೂರು ಕೊಟ್ಟಿದ್ದಾರೆ ಅಂದರೆ, ಈ ಬಿಗ್ ಬಾಸ್ ಶೋ ಕಾನೂನು ಪ್ರಕಾರವಾಗಿ ನಡೀತಾ ಇಲ್ಲ. ಯಾಕೆ ಕಾನೂನು ಪ್ರಕಾರವಾಗಿ ನಡೀತಾ ಇಲ್ಲ ಅಂದರೆ, ಅವರು ಯಾವುದೇ ರೀತಿಯಿಂದ ಕಾರ್ಮಿಕ ಇಲಾಖೆಯಿಂದ ಅನುಮತಿ ತಗೊಂಡಿಲ್ಲ, ಸ್ಥಳೀಯ ಗ್ರಾಮ ಪಂಚಾಯಿತಿ ವತಿಯಿಂದ ಅನುಮತಿಯನ್ನು ತಗೊಂಡಿದ್ದಿಲ್ಲ, ಪರಿಸರ ಮಾಲಿನ್ಯ ನಿಯಂತ್ರಣ ಇಲಾಖೆಯಿಂದ ಅನುಮತಿಯನ್ನು ತಗೊಂಡಿಲ್ಲ. ಹೀಗಾಗಿ ಈ ಶೋನ ರದ್ದು ಮಾಡಬೇಕು. ಈ ಆಸ್ತಿ ಸರ್ವೆ ನಂಬರ್ಗೆ 128/1ಕ್ಕೆ ಕೊಟ್ಟಂಥ ವಾಣಿಜ್ಯ ವ್ಯಾಪಾರ ವಸತಿಯೇತರ NA ಲೈಸೆನ್ಸನ್ನು ರದ್ದು ಮಾಡಬೇಕು ಅನ್ನುವಂಥ ಏನು ದೂರನ್ನು ಇವರು ರಾಘವೇಂದ್ರ ಆಚಾರ್ಯ ಅವರು ಏನು ಜಿಲ್ಲಾಧಿಕಾರಿಗಳಿಗೆ ಕೊಟ್ಟಿದ್ದರು ಬೆಂಗಳೂರು ನಗರ ಅವರಿಗೆ. ಅವರು ತುರ್ತಾಗಿ ಅದನ್ನು ಪರಿಶೀಲನೆ ಮಾಡಿ ಜಿಲ್ಲಾ ಪಂಚಾಯತ್ CEO ಅವ್ರ ಮುಖಾಂತರ ಏನು ಅದನ್ನು ಒಂದು ಆರ್ಡರ್ ಮಾಡಿದ್ದಾರೆ. ಇದನ್ನು ಕ್ಯಾನ್ಸಲ್, ರದ್ದು ಮಾಡಿ, ಲೈಸೆನ್ಸ್ NA ಲೈಸೆನ್ಸನ್ನು ರದ್ದು ಮಾಡಿ ಒಂದು ಆದೇಶ ಮಾಡಿ ಜಿಲ್ಲಾ ಪಂಚಾಯತ್ CEO ಅವರಿಗೆ, ಗ್ರಾಮ ಪಂಚಾಯತಿ ಅಧ್ಯಕ್ಷರ PDO ಅವರಿಗೆ ಆದೇಶವನ್ನು ರವಾನೆ ಮಾಡಿದ್ದಾರೆ. ಅವರು ಬಿಗ್ ಬಾಸ್ನವರಿಗೆ, ಆಯೋಜಕರಿಗೆ ನೋಟಿಸನ್ನು ಆಲ್ರೆಡಿ ಆರ್ಡರನ್ನು ಕೊಟ್ಟಿದ್ದಾರೆ, ನೀವು ಸ್ಥಗಿತಗೊಳಿಸಬೇಕು ಅಂಥೇಳಿ. ಇದು ನಡೆದಿರುವಂಥ ಮ್ಯಾಟ್ರು.
ಬೆಂಗಳೂರು ನಗರ ಜಿಲ್ಲಾ ಪಂಚಾಯತ್ ಏನು CEO ಅವರಿದ್ದಾರಲ್ಲ, ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳೇನು ಇರ್ತಾರಲ್ಲ ಲತಾ ಕುಮಾರಿ ಅವರು ಈ ಸೂಚನೆಯನ್ನು ಸ್ಥಳೀಯ ಗ್ರಾಮ ಪಂಚಾಯತ್ PDO ಅವರಿಗೆ ರವಾನಿಸಿದ್ದಾರೆ. ಅವರು Big boss ತಂಡಕ್ಕೆ ರವಾನಿಸಿ ಶೋ ಸ್ಥಗಿತಗೊಳಿಸುವಂತೆ ಆದೇಶ ಮಾಡಿದ್ದಾರೆ. ಇಲ್ಲಿ ನೋಡಿ, ಇಲ್ಲಿ ಕೂತಿದ್ದಾರೆ ನೋಡ್ರಿ ಲತಾ ಕುಮಾರಿ ಅವರು, ಲತಾ ಕುಮಾರಿ ಮೇಡಮ್ ಅವರು ದೊಡ್ಡ ಕೆಲಸ ಮಾಡಿದ್ದಾರೆ. ಇದಕ್ಕೆ ರಾಘವೇಂದ್ರ ಆಚಾರ್ಯ ಅವರ ಏನು ದೂರಿದೆ ಅಲ್ಲ, ಇಡೀ ಕರ್ನಾಟಕದ ಗಮನ ಸೆಳೆದಿದೆ ವೀಕ್ಷಕರೇ. ಅದೇನೆಂದರೆ ಕರ್ನಾಟಕದ ದೊಡ್ಡ ರಿಯಾಲಿಟಿ ಶೋ ಸುಮಾರು 10-11 ಏನು ಸೀಸನ್ನಿಂದ ನಡ್ಕೊಂಡು ಬಂದಿರುವಂಥ ಈ ಶೋ, ಕಿಚ್ಚ ಸುದೀಪ್ ಅವರು ನಡೆಸ್ಕೊಡ್ತಿರುವಂಥ ಈ ಶೋ ಈ ಥರ ಕೆಟ್ಟ ಹಾದಿ ಹಿಡಿದಿದೆ. ಈ ಕಾನೂನು ಬಾಹಿರವಾಗಿ ಏನು ಶೋ ನಡೆಸ್ತಾ ಇದೆ. ಆ ಜಮೀನಿನ ಮಾಲೀಕರು ಕಾನೂನು ಬಾಹಿರವಾಗಿ ಏನಾದರೂ ಈ Big boss ತಂಡಕ್ಕೆ ಆ ಜಮೀನನ್ನು ಬಿಟ್ಟು ಕೊಟ್ಟಿದ್ದಾರೆ ಅಂತಾದರೆ ಇದು ತುಂಬ ಕೆಟ್ಟ ಕೆಲಸ, ಕೆಟ್ಟ ಕಾನೂನು ಬಾಹಿರ ಕೆಲಸವಾಗಿದೆ. ಸುಮಾರು 3-4 ತಿಂಗಳುಗಳಿಂದ ಕಾನೂನು ಹೋರಾಟ ನಡೆಸುತ್ತಿದ್ದ ಪ್ರೆಸ್ ಕ್ಲಬ್ ಕೌನ್ಸಿಲ್ ರಾಜ್ಯಾಧ್ಯಕ್ಷರಾದ ರಾಘವೇಂದ್ರ ಆಚಾರ್ಯರವರಿಗೆ ಇದೊಂದು ದೊಡ್ಡ ಗೆಲುವಾಗಿದೆ. ಹಾಗೂ ಕರ್ನಾಟಕದ Big boss ವೀಕ್ಷಕರಿಗೆ, ಕರ್ನಾಟಕದ ಜನತೆಗೆ ಇದೊಂದು ಕೆಟ್ಟ ನ್ಯೂಸ್ ಆಗಿರುತ್ತದೆ ವೀಕ್ಷಕರೇ. ಹೀಗೆ ಮುಂದೆ ಏನಾಗುತ್ತೆ ಅಂತ ಕಾದು ನೋಡಬೇಕು. ಯಾಕಂದರೆ ರಾಘವೇಂದ್ರ ಆಚಾರ್ಯ ಅವರು ಶೋವನ್ನು ರದ್ದು ಮಾಡದಿದ್ದರೆ, ನಿಲ್ಲಿಸದಿದ್ದರೆ ಏನು ಕಾನೂನು ಹೋರಾಟ ನಡೆಸ್ತೀನಿ ಅನ್ನುವಂಥ ಮಾತನ್ನು ಹೇಳಿದ್ದಾರೆ ವೀಕ್ಷಕರೇ. ಇದು ಪ್ರೆಸ್ ಕ್ಲಬ್ ಕೌನ್ಸಿಲ್ ಒಂದು ದೊಡ್ಡ ಒಂದು ಸಂಸ್ಥೆಯಾಗಿದ್ದು, ಇದರಲ್ಲಿ ಸಾವಿರಾರು ಜನ ಸದಸ್ಯರು, ಪತ್ರಕರ್ತರು ಕರ್ನಾಟಕದ ರಾಜ್ಯಾದ್ಯಂತ ಇದರಲ್ಲಿ ಇದ್ದಾರೆ ಅನ್ನುವಂಥ ಒಂದು ಮಾತಿದೆ ವೀಕ್ಷಕರೇ. ಹಾಗಾಗಿ ಈ ಬಿಗ್ ಬಾಸ್ಗೆ ದೊಡ್ಡ ಕೆಟ್ಟ ಕಾಲ ಬಂತಂತ ಹೇಳ್ಬೋದು. ಈ ಬಿಗ್ ಬಾಸ್ನಲ್ಲಿದ್ದ ಕೆಟ್ಟ ಏನು ನಡತೆಗಳು, ಕೆಟ್ಟ ನಿರ್ಣಯಗಳು, ಏನು ಕೆಟ್ಟ ಫೇವರಿಸಮ್, ಪಕ್ಷಪಾತತ್ವಕ್ಕೆ ಇದು ತಂದ ತೆತ್ತ ಬೆಲೆ ಅಂತಲೇ ಹೇಳ್ಬೋದು. ಹಾಗಾದರೆ Big boss ಶೋ ನಿಂತು ಬಿಡುತ್ತಾ ನಾಳೆಯಿಂದ, ಅಥವಾ ಶಿಫ್ಟ್ ಏನಾದರೂ ಮಾಡ್ತಾರಾ, ಅಥವಾ ಏನಾದರೂ ಸರ್ಕಾರದ ಜೊತೆ ಮಾತಾಡಿ ಏನಾದರೂ ಏನು ಮಾತುಕತೆ ಮಾಡಿ ಬಗೆಹರಿಸಿಕೊಳ್ಳುವ ಏನಾದರೂ ಪ್ರಯತ್ನ ನಡೆಯುತ್ತಾ ಅನ್ನುವಂಥದ್ದನ್ನು ನಾವು ಕಾದು ನೋಡಬೇಕಾಗಿದೆ ವೀಕ್ಷಕರೇ. ಇದೊಂದು ನಮಗೆ ಕೆಟ್ಟ ಸುದ್ದಿ ಹಾಗೂ Big boss ತಂಡ ಮಾಡಿರುವಂಥ ಒಂದು ಕಾನೂನು ಬಾಹಿರ ಕೆಟ್ಟ ಕೆಲಸ ಅಂತ ನಮಗೆ ಅನಿಸ್ತಾ ಇದೆ ವೀಕ್ಷಕರೇ. ಈಗಲೂ ಕಾನೂನನ್ನು ಕಾಪಾಡುವ ಅಧಿಕಾರಿಗಳಿದ್ದಾರೆ, ಕಾನೂನನ್ನು ಕಾಪಾಡುವ ಸಂಘ ಸಂಸ್ಥೆಗಳಿವೆ ಅಂದರೆ ಅದು ಭಾಳ ಒಳ್ಳೆಯ ಬೆಳವಣಿಗೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೂ ಈ ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಎಲ್ಲರೂ ನನ್ನ ಈ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಒಳ್ಳೊಳ್ಳೆ ಕೆಲಸಕ್ಕೆ ನೀವು ಸಹಾಯ ಸಹಕಾರ ಮಾಡಬೇಕಂತೇಳಿ ಕೇಳ್ಕೊಳ್ತಾ ಇದ್ದೀನಿ. ಮುಂದೆ ಏನಾಗುತ್ತಂತ ನಿಮಗೆ ಅಪ್ಡೇಟ್ಸ್ ಕೊಡ್ತಾ ಇರ್ತೀನಿ. ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ವೀಕ್ಷಕರೇ. ಎಲ್ರಿಗೂ ನಮಸ್ಕಾರಗಳು.